ಸಮಯ ರಾತ್ರಿ ಒಂಬತ್ತು ಗಂಟೆ ದಾಟಿತ್ತು. ಅತ್ತೆ ಶಾರದಾ ಆ ಕಡೆ ಈ ಕಡೆ ತಿರುಗುತ್ತಾ ಹೇಳ್ತಾಳೆ. ಸೊಸೆ Anamika ಬೆಡ್ ಮೇಲೆ ಕೂತ್ಕೊಂಡು ಒಂದು ಬುಕ್ಕಲ್ಲಿ ಬರಿತಾ ಇರ್ತಾಳೆ. ಅತ್ತೆ, ನಾಳೆ ಗುಡಿ ಹತ್ರಕ್ಕೆ ಅಷ್ಟೊಂದ್ ಜನ ಬರ್ತಾರಾ? ನಾಳೆ ಹೊಸ ವರ್ಷ ಅಲ್ವೇನೆ, ಬಹಳ ಜನ ಬರ್ತಾರೆ ಅಂದ್ಕೋತಾ ಇದ್ದೀನಿ. ಬಂದ್ರೆ ಸಂತೋಷನೇ ಅಲ್ವಾ ಅತ್ತೆ? ನಾವ್ ಅಂದ್ಕೊಂಡ ಹಾಗೆ ಬರ್ದೇ ಇದ್ರು ಹೆಚ್ಚು ಬಂದ್ರು ಗುಡಿಗೆ ಬಂದವ್ರಿಗೆಲ್ಲ ಹಂಚೋಣ ಸೊಸೆ. ಇನ್ನು ಮಿಕ್ರೆ ತಗೊಂಡ್ ಹೋಗಿ ಒಂದು ಅನಾಥಾಶ್ರಮಕ್ಕೆ ಕೊಡೋಣ. ಅಲ್ಲಿರುವವರಾದ್ರೂ ಹೊಟ್ಟೆ ತುಂಬಾ ತಿಂತಾರಲ್ವಾ? ಆಗ ನಾವು ಒಂದು ಕೆಲಸ ಮಾಡೋಣ ಅತ್ತೆ, ಗುಡಿಯಲ್ಲಿ ಪ್ರಸಾದ ಇಟ್ಕೊಳ್ದೆ ಒಂದು ಅನಾಥಾಶ್ರಮಕ್ಕೆ ಹೋಗಿ ಅದರಲ್ಲಿ ಎಷ್ಟು ಜನ ಇದ್ದಾರೋ ಅವರಿಗೆ ಒಂದು ಹೊತ್ತಿನ ಊಟಕ್ಕೆ ಎಷ್ಟು ಖರ್ಚಾಗುತ್ತೋ ಅಂತ ತಿಳ್ಕೊಂಡು ನಮ್ಮ ಬಜೆಟ್ ಅಂಥವರಿಗೆ ಒಂದು ಹೊತ್ತು ಹೊಟ್ಟೆ ತುಂಬಾ ಗಮ್ಮಂತ ಊಟ ಇಡೋಣ ಅಂತ. ಇದೇನಾ? ಹೌದು ಅತ್ತೆ, ನಾನ್ ಹೇಳೋದೊಂದೇ ಅಲ್ದೆ ನೀವು ಕೂಡ ಆಲೋಚನೆ ಮಾಡಿ. ಅವ್ರ ಜೊತೆ ಮಾವನ ಜೊತೆ ಕೂಡ ಒಂದ್ಸಲ ಮಾತಾಡೋಣ. ಹಾಗೆ ಸೊಸೆ, ನೀನು ಮಾಡಿದ ಆಲೋಚನೆ ಕೂಡ ಚೆನ್ನಾಗೇ ಇದೆ. ಆದ್ರೆ ನಾವ್ ಅಲ್ಲಿಗೆ ಹೋಗ್ತಾನೆ ಅಲ್ಲಿರೋ ಅನಾಥರು ನಮ್ಮನ್ನ ನೋಡಿ ಏನೋ ತಗೊಂಡ್ ಬಂದಿದ್ದಾರೆ ಅಂತ ಆಸೆ ಪಡ್ತಾರೆ. ಅದೇ ನನ್ ದುಃಖ ಸೊಸೆ. ಹಾಗೆ ಅಂತೀರಾ? ಅಂದ್ರೆ ತೊಂದ್ರೆ ಆಗದ ಹಾಗೆ ನೀವ್ ಹೇಳಿದ ಹಾಗೆ ಪುಳಿಯೋಗರೆ ಮಾಡ್ಕೊಂಡು ಗುಡಿಗೆ ಹೋಗೋಣ. ಅಲ್ಲಿ ಪ್ರಸಾದದ ಹಾಗೆ ಬಂದವರೆಲ್ರಿಗೂ ಈ ಪುಳಿಯೋಗರನ ಹಂಚಿಬಿಡೋಣ ಅತ್ತೆ. ಹಂಚಿಕೊಟ್ರೆ ಚೆನ್ನಾಗಿರುತ್ತೆ ಸೊಸೆ. ಒಂದು ಸಲ ಅವರನ್ನು ಮಾವಯನ್ನು ಸೇರಿ ಮಾತಾಡ್ಸೋಣ, ಸರಿ ಬನ್ನಿ ಎಂದು ಅತ್ತೆ ಸೊಸೆಯರಿಬ್ಬರು ಮನೆಯಿಂದ ಹೊರಗೆ ಬರುತ್ತಾರೆ. ಮನೆ ಮುಂದೆ ಚಳಿಗೆ ಬೆಂಕಿ ಹಾಕಿಕೊಂಡು ಪ್ರಸಾದ್ ಮೊಮ್ಮಗ ಹರೀಶ್ ಮೊಮ್ಮಗಳು ಭವ್ಯಳ ಜೊತೆ ಸೇರಿ ಕೂತ್ಕೊಂಡಿರ್ತಾನೆ. ಅವ್ರ ಜೊತೆ ತಮಾಷೆಯಾಗಿ ಮಾತನಾಡುತ್ತಾ ನಗುತ್ತಾ ಇರ್ತಾನೆ. ನಿಮ್ಮ ಮಾವಯ್ಯನ ನೋಡು, ಮಕ್ಕಳ ಜೊತೆ ನಗ್ತಾ ಎಷ್ಟು ಸಂತೋಷವಾಗಿದ್ದಾರೋ. ಆ ಸಂತೋಷದಲ್ಲಿ ಹಗಲೆಲ್ಲ ಹೊಲದಲ್ಲೇ ಕೆಲಸ ಮಾಡಿ ಪಟ್ಟ ಕಷ್ಟವನ್ನು ಮರ್ತ್ ಹೋಗ್ತಾ ಇದ್ದಾರೆ ಅತ್ತೆ ಮಾವಯ್ಯ. ನೀವು ಅದನ್ನ ಗಮನಿಸ್ಬೇಕು. ಹೌದು ಸೊಸೆ, ನಮ್ಗೆ ಈ ವಯಸ್ಸಲ್ಲಿ ಸಂತೋಷ ತಂದ್ಕೊಡೋದು ಮೊಮ್ಮಗ ಮೊಮ್ಮಗಳೇನೆ ಅಲ್ವಾ? ಅವ್ರು ಇದ್ರೆ ಮಗ ಸೊಸೆ ನಮ್ಗೆ ನೆನ್ಪಿಗ್ ಬರಲ್ಲ. ಹೌದು ಅತ್ತೆ, ಆ ವಿಷಯ ನಂಗೆ ಗೊತ್ತು. ಹೇಳಿದ್ರೆ ಕೇಳ್ತಾ ಇಲ್ಲ, ಓದ್ಕೊಳ್ಳೋದು ಇಲ್ಲ. ಹೀಗೆ ಆದ್ರೆ ಹಾಸ್ಟೆಲ್ಗೆ ಕಳಿಸ್ತೀನಿ ಅಂತ ನಾನು ಹರೀಶ್ನನ್ನ ಬೆದರಿಸಿದಾಗ ಮಾವಯ್ಯಂಗೆ ಎಷ್ಟು ಕೋಪ ಬಂದಿತ್ತೋ. ಅದು ನಿಜ ಅಂತ ಹರೀಶ್ ಭಯಪಟ್ಟ. ಅವನಿಗೆ ಚೆನ್ನಾಗಿ ಜ್ವರ ಕೂಡ ಬಂತು. ಆಗ ಎಷ್ಟು ಆಸ್ಪತ್ರೆ ತಿರುಗಿದ್ವೋ, ಅದೆಲ್ಲ ನೆನ್ಪಿದ್ಯಾ ಸೊಸೆ? ಅದೆಲ್ಲ ಹೇಗೆ ಮರ್ತು ಹೋಗ್ತೀವಿ ಅತ್ತೆ ಎಂದು Anamika ಹೇಳುತ್ತಾ ಇದ್ದಾಗ ಆಗಲೇ ಸರಿಯಾಗಿ ರಮೇಶ್ ಬೈಕ್ ಮೇಲೆ ಮನೆಗೆ ಬರುತ್ತಾನೆ. ಅತ್ತೆ ಸೊಸೆಯರಿಬ್ಬರು ಸಂತೋಷ ಪಡುತ್ತಾರೆ ರಮೇಶ್ನನ್ನು ನೋಡಿ. ಸೊಸೆ, ಮಗ ಬಂದ, ಸ್ನಾನಕ್ಕೆ ನೀರಿಡು ಹಾಗೆ ತಿನ್ನೋದಕ್ಕೆ ಏನಾದ್ರೂ ಬಿಸಿ ಬಿಸಿಯಾಗಿ ಮಾಡು. ಸರಿ ಅತ್ತೆ ಎಂದು ಹೇಳಿ Anamika ಅಲ್ಲಿಂದ ಹೊರಟು ಹೋಗುತ್ತಾಳೆ. ಶಾರದಾ ಪ್ರಸಾದ್ ಇರುವ ಚಳಿ ಬೆಂಕಿ ಹತ್ರ ಬಂದು ಅವ್ರ ಜೊತೆ ಕೂತ್ಕೋತಾಳೆ. ರಮೇಶ್ ಅವ್ರ ಹತ್ರಕ್ಕೆ ಬರ್ತಾನೆ. ಮಗು ರಮೇಶು, ಮೆಕ್ಯಾನಿಕ್ ಶಾಪಲ್ಲಿ ಬಹಳ ಕೆಲಸ ಮಾಡಿ ಸುಸ್ತಾಗಿರ್ತೀಯ. Anamika ಬಿಸಿನೀರು ಇಟ್ಟಿದ್ದಾಳೆ, ಹೋಗು, ಹೋಗಿ ಸ್ನಾನ ಮಾಡ್ಕೊ ಮಗನೇ. ಇಷ್ಟರಲ್ಲಿ ಸೊಸೆ ತಿನ್ನೋದಕ್ಕೇನಾದ್ರೂ ಬಿಸಿ ಬಿಸಿಯಾಗಿ ಮಾಡ್ತಾಳೆ. ಸರಿಯಮ್ಮ, ನೀವೆಲ್ಲ ತಿಂದ್ರಾ? ತಿಂದೆ ಮಗನೇ, ನಾವೆಲ್ಲರೂ ತಿಂದ್ವಿ. ಇನ್ನು ನೀನು ಸೊಸೆನೆ ತಿನ್ಬೇಕು. ಹೋಗು ಮಗನೇ, ಹೋಗು, ಬಿಸಿನೀರಲ್ಲಿ ಸ್ನಾನ ಮಾಡಿ ಬಿಸಿ ಬಿಸಿಗೆ ಏನಾದ್ರೂ ತಿನ್ನು. ಮೊದಲೇ ಚಳಿ ಹೊರಗೆ ಸಾಯಿಸ್ತಾ ಇದೆ. ಹೌದು ಡ್ಯಾಡಿ, ಹೋಗಿ. ಮಮ್ಮಿ ನಂಗೂ ತಂಗಿಗೂ ಆಮ್ಲೆಟ್ ಮಾಡ್ಕೊಟ್ರು, ನಾವಿಬ್ರು ಹಾಯಾಗಿ ಬಿಸಿ ಬಿಸಿಯಾಗಿ ತಿಂದ್ವಿ. ಸರಿ ಮಕ್ಕಳೇ, ನಾನು ಕೂಡ ಹೋಗಿ ಬಿಸಿ ಬಿಸಿಯಾಗಿ ನಿಮ್ಮಮ್ಮ ನನ್ಗೆ ಆಮ್ಲೆಟ್ ಹಾಕು ಅಂತ ಹೇಳಿ ನಾನು ಊಟ ಮಾಡ್ತೀನಿ ಬಿಡಿ ಎಂದು ಹೇಳಿ ರಮೇಶ್ ಅಲ್ಲಿಂದ ಮನೆಯೊಳಗೆ ಹೋಗುತ್ತಾನೆ. ಶಾರದಾ ಮಕ್ಕಳ ಕಡೆ ನೋಡುತ್ತಾ, ಏನು ಅಂದ್ರೆ ಮಕ್ಕಳನ್ನ ಕರ್ಕೊಂಡು ಹೋಗಿ ಮಲ್ಕೊಳ್ಳೋಣ ಬನ್ನಿ. ನನಗ್ ನಿದ್ರೆ ಬರ್ತಾ ಇಲ್ಲ ಅಜ್ಜಿ. ತಾತಯ್ಯ ತಮಾಷೆಯಾಗಿ ಕತೆಗಳು ಹೇಳಿ ನಗಿಸ್ತಾ ಇದ್ದಾರೆ. ಹೌದು ಅಜ್ಜಿ, ನನಗ್ ಕೂಡ ನಿದ್ರೆ ಬರ್ತಾ ಇಲ್ಲ. ತಾತಯ್ಯ ಒಳ್ಳೊಳ್ಳೆ ಕತೆ ಹೇಳ್ತಾ ಇದ್ದಾರೆ. ನಾವು ಇಲ್ಲೇ ಹೀಗೆ ಕೂತ್ಕೊಂಡಿರ್ತೀವಿ. ಮಕ್ಕಳೇ, ನಾಳೆ ಹೊಸ ವರ್ಷ ಬರ್ತಾ ಇದೆ. ನಾವೆಲ್ರೂ ಬೆಳಿಗ್ಗೆನೆ ಎದ್ದು ಪೂಜೆ ಮಾಡ್ಕೊಂಡು ಗುಡಿಗೆ ಹೋಗ್ಬೇಕಲ್ಲ. ಅಲ್ಲಿ ಎಲ್ಲರ ಹೆಸರಲ್ಲಿ ದೇವತೆಗಳಿಗೆ ಅರ್ಚನೆ ಮಾಡಿಸ್ಬೇಕು. ಆ ನಂತರ ಐದು ನೂರು ಜನಕ್ಕೆ ಪುಳಿಯೋಗರೆನ ಪ್ರಸಾದವಾಗಿ ಹಂಚ್ಬೇಕು. ಹೌದು ಮಕ್ಕಳೇ, ನಿಮ್ಮ ಅಜ್ಜಿ ಹೇಳೋದು ನಿಜ. ನಾನು ನಿಮ್ ಜೊತೆ ಮಾತಾಡ್ತಾ ನಿಮ್ ಹಾಗೆ ಬದಲಾಗಿ ಹೋದೆ. ನಾಳೆ ಹೊಸ ವರ್ಷ ಅನ್ನೋ ವಿಷಯ ಕೂಡ ಮರ್ತೋದೆ. ಬನ್ನಿ ಬನ್ನಿ, ಬೇಗ ಮಲ್ಕೊಳ್ಳೋಣ, ಇಲ್ಲ ಅಂದ್ರೆ ನಾಳೆ ನಿದ್ದೆಯಿಂದ ಹೇಳಲ್ಲ. ತಾತಯ್ಯ, ನಾನು ನಿಮ್ ಜೊತೆನೆ ಮಲ್ಕೋತೀನಿ. ತಾತಯ್ಯ, ನಾನು ಕೂಡ ನಿಮ್ ಜೊತೆನೆ ಮಲ್ಕೋತೀನಿ. ಅಜ್ಜಿ ಹತ್ರ ಮಲ್ಕೊಳ್ಳಲ್ಲ. ಸರಿ ಸರಿ, ಇಬ್ರು ಹೋಗಿ ನಿಮ್ ತಾತಯ್ಯನ ಹತ್ರನೇ ಮಲ್ಕೊಳ್ಳಿ ಎಂದು ಹೇಳಿ ಶಾರದಾ ಮುಖ ತಿರುಗಿಸಿಕೊಳ್ಳುತ್ತಾಳೆ. ಅದು ನೋಡಿ ಪ್ರಸಾದ್ ಮಕ್ಕಳು ನಗುತ್ತಾ ಇರುತ್ತಾರೆ. ತಾತಯ್ಯ, ಅಜ್ಜಿ, ನಾವೆಲ್ಲರೂ ಸೇರಿ ಮಲ್ಕೊಳ್ಳೋ ಹಾಗೆ ನನ್ನ ಹತ್ರ ಒಂದು ಉಪಾಯ ಇದೆ, ಮನೆಯೊಳಗೆ ಹೋಗೋಣ ಬನ್ನಿ ಎಂದು ಹೇಳಿ ಅಲ್ಲಿಂದ ಎಲ್ಲರೂ ಮನೆಯೊಳಗೆ ಹೋಗುತ್ತಾರೆ. ಕಿಚನ್ ಅಲ್ಲಿ ರಮೇಶ್ ಕೂತ್ಕೊಂಡು ಅನ್ನ ತಿಂತಾ ಇರ್ತಾನೆ. Anamika ಬಿಸಿ ಬಿಸಿಯಾಗಿ ಆಮ್ಲೆಟ್ ಹಾಕಿ ರಮೇಶನಿಗೆ ಪ್ಲೇಟಲ್ಲಿ ಹಾಕ್ತಾಳೆ. ರಮೇಶ್ ಪಕ್ಕದಲ್ಲೇ ಕೂತ್ಕೋತಾಳೆ Anamika. Anamika, ನೀನು ಕೂಡ ತಿನ್ನು, ಇನ್ನು ತಡವಾದ್ರೆ ಹೇಗೆ? ತಿಂತೀನಿ ರೀ. ಮಾವಿನಕಾಯಿ ಪಪ್ಪು ಹೇಗಿದೆ ರೀ? ಚೆನ್ನಾಗಿದೆ Anamika, ಆದ್ರೂ ನೀನ್ ಮಾಡೋದು ಚೆನ್ನಾಗಿಲ್ದೇ ಇರೋದೇನು ಎಂದು ರಮೇಶ್ Anamika ಇಬ್ಬರು ಮಾತನಾಡಿಕೊಂಡು ಊಟ ಮಾಡ್ತಾ ಇರ್ತಾರೆ. ಭವ್ಯ ಶಾರದಾ ಅವರ ರೂಮಲ್ಲಿ ನೆಲದ ಮೇಲೆ ಚಾಪೆ ಹಾಕುತ್ತಾಳೆ. ಈಗ ನಾವು ನಾಲ್ವರು ಕತೆ ಹೇಳ್ಕೊಂಡು ಸೇರಿ ಮಲ್ಕೋಬಹುದು ಎಂದು ಭವ್ಯ ಹೇಳುತ್ತಲೇ ಶಾರದಾ ಪ್ರಸಾದರು ಸಂತೋಷ ಪಡುತ್ತಾರೆ. ಮಕ್ಕಳ ಜೊತೆ ಸೇರಿ ಹಾಗೆ ಚಾಪೆ ಮೇಲೆ ಮಲ್ಕೋತಾರೆ. ಇನ್ನು ಬೆಳಗಾಗುತ್ತದೆ. ಸಮಯ ಐದು ಗಂಟೆ. Anamika ನಿದ್ರೆಯಿಂದೆದ್ದು ಬಿಸಿ ನೀರಿಗಾಗಿ ಹೀಟರ್ ಆನ್ ಮಾಡ್ತಾಳೆ. ಅತ್ತೆ ಶಾರದ ಕೂಡ ನಿದ್ರೆಯಿಂದೆದ್ದು ಅನಾಮಿಕಳ ಹತ್ರಕ್ಕೆ ಬರ್ತಾಳೆ. ಸೊಸೆ, ನಾನ್ ಹೋಗಿ ಸಗಣಿ ತಗೊಂಬರ್ತೀನಿ. ಇಷ್ಟು ಚಳಿನಲ್ಲಿ ಯಾಕೆ ಅತ್ತೆ? ನೆನ್ನೆನೆ ತಂದ್ ಹಾಕಿದೀನಲ್ಲ, ಅದು ಚೆಲ್ತೀನಿ. ಆ ನಂತರ ಬಣ್ಣದ ರಂಗೋಲಿ ಹಾಕ್ತೀನಿ. ಹಬ್ಬದ ದಿನ ಕೂಡ ಕಲರ್ ಏನಕ್ಕೆ ಸೊಸೆ? ಚೆನ್ನಾಗಿ ಸಗಣಿಯಿಂದ ನೆಲ ಸಾರಿಸ್ಬೇಕು ಹೊರತು ನೀನು ಬಾಗ್ಲಿಗೆ ಕಸಗುಡ್ಸು, ನಾನು ಹೋಗಿ ಸಗಣಿ ತರ್ತೀನಿ ಎಂದು ಹೇಳಿ ಶಾರದಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಅತ್ತೆ ಸಗಣಿ ತಗೊಂಬರೋ ಟೈಮಲ್ಲಿ ನಾನು ಹೋಗಿ ಬಾಗ್ಲು ಗುಡಿಸ್ತೀನಿ ಎಂದು ಅಂದುಕೊಂಡು Anamika ಕೂಡ ಬಾಗಿಲ ಹತ್ರಕ್ಕೆ ಬರ್ತಾಳೆ. ಪೊರಕೆ ತಗೊಂಡು ಬಾಗಿಲನ್ನು ಗುಡಿಸುತ್ತಾ ಇರ್ತಾಳೆ. ಆ ನಂತರ ಬಕೀಟಲ್ಲೇ ನೀರ್ ತಂದು ಇಟ್ಕೋತಾಳೆ. ಇನ್ನು ಅತ್ತೆ ಯಾವಾಗ ಬಂದ್ರೆ ಆವಾಗ್ಲೇ ಬಾಗಿಲ ಕೆಲ್ಸ ಪೂರ್ತಿಯಾಗುತ್ತೆ ಎಂದು Anamika ಅಂದುಕೊಳ್ಳುತ್ತಾ ಇರುವಾಗ ಶಾರದಾ ಸಗಣಿ ತಟ್ಟೆಯನ್ನು ತಲೆ ಮೇಲಿಟ್ಕೊಂಡು ಮನೆಗೆ ಬರ್ತಾಳೆ. ಸೊಸೆ, ಸಗಣಿ ತಗೊಂಬಂದೆ, ಸಗಣಿಯಿಂದ ಬಾಗಿಲನ್ನು ಚೆನ್ನಾಗಿ ತೊಳಿ, ನಾನು ಹೋಗಿ ಬಣ್ಣದ ರಂಗೋಲಿ ತಗೊಂಬರ್ತೀನಿ, ಆದ್ರಿಂದ ಚೆನ್ನಾಗಿ ಚುಕ್ಕೆಗಳ ರಂಗೋಲಿ ಇಡ್ಬೇಕು. ಹಾಗೆ ಅತ್ತೆ, ನೀವ್ ಹೇಗೆ ಹೇಳಿದ್ರೆ ಹಾಗೆ ಎಂದು ಹೇಳುತ್ತಲೇ ಶಾರದಾ ಸಂತೋಷ ಪಡುತ್ತಾಳೆ. ಅಲ್ಲಿಂದ ಹೋಗುತ್ತಾಳೆ. Anamika ಸಗಣಿಯಿಂದ ಅಂಗಳಕ್ಕೆ ನೀರು ಚೆಲ್ಲುತ್ತಾಳೆ. ಇಷ್ಟರಲ್ಲಿ ಶಾರದಾ ಬಣ್ಣದ ರಂಗೋಲಿ ತೆಗೆದುಕೊಂಡು ಬಾಗಿಲಿಗೆ ಬರುತ್ತಾಳೆ. ಅತ್ತೆ ಸೊಸೆಯರಿಬ್ಬರು ಸೇರಿ ಅವರ ಹತ್ತಿರವಿರುವ ಬಣ್ಣದಿಂದ ದೊಡ್ಡ ರಂಗೋಲಿ ಹಾಕುತ್ತಾರೆ. Anamika welcome happy new year ಅಂತ ಕೂಡ ಬರೆಯುತ್ತಾಳೆ. ಕಲರ್ಫುಲ್ ಆಗಿ ಚೆನ್ನಾಗಿದೆ ಸೊಸೆ. ಹೌದು ಅತ್ತೆ, ನೀವು ಹೋಗಿ ಮಕ್ಕಳನ್ನೆಬ್ಸಿ, ನಾನು ಅವರನ್ನೆಬ್ಬಿಸ್ತೀನಿ ಎಂದು ಅತ್ತೆ ಸೊಸೆಯರಿಬ್ಬರು ಅಂದುಕೊಳ್ಳುತ್ತಾರೆ. ಶಾರದಾ ಮಕ್ಕಳ ಹತ್ರ ಹೋಗ್ತಾಳೆ. ಮಕ್ಕಳು ಪ್ರಸಾದ್ ಹಾಯಾಗಿ ಸಂತೋಷದಿಂದ ಬೆಡ್ಶೀಟ್ ಹೊದ್ಕೊಂಡು ಮಲಗಿರ್ತಾರೆ. ಯಾವ ದಿನವೂ ಇಲ್ಲ, ತಿನ್ನೋದು ಮಲ್ಕೊಳ್ಳೋದು. ಆ ಹಂಗಂದ್ರೆ ಕೆಲ್ಸಕ್ಕೆ ಯಾರು ಹೋಗ್ತಾರೆ ಶಾರದಾ, ನೀನ್ ಹೋಗ್ತೀಯ ಏನೋ ಎಂದು ಅಂದುಕೊಳ್ಳುತ್ತಲೇ ಕಣ್ಣು ತೆಗೆಯುತ್ತಾನೆ ಪ್ರಸಾದ್. ಶಾರದಾ ಬೆಚ್ಚಿ ಬಿದ್ದು, ನೀವ್ ಎದ್ದಿದ್ದೀರಾ? ನಿನಗಿಂತ ಮೊದಲೇ ನಾನು ಎದ್ದಿದ್ದೀನಿ, ಇಲ್ಲ ಅಂದ್ರೆ ಎದ್ದು ಮಾಡೋದೇನೂ ಇಲ್ವಲ್ಲ, ಅದಕ್ಕೆ ಮಕ್ಕಳ ಜೊತೆ ಹಾಗೆ ಮಲ್ಕೊಂಡೇ ಇದ್ದೀನಿ. ಮಕ್ಕಳನ್ನ ಎಬ್ಬಿಸ್ತೀನಿ ಬಿಡಿ, ನೀವು ಹೋಗಿ ಸ್ನಾನ ಮಾಡ್ಕೊಳ್ಳಿ. ಶಾರದಾ ಹಾಗೆ ಅಂದರೂ ಕೂಡ ಪ್ರಸಾದ್ ಮಲಗಿಕೊಂಡು, ಶಾರದಾ, ಈ ದಿನ ನನಗೇನಕ್ಕೋ ನಿನ್ ಜೊತೆ ತಲೆ ತೊಳಸ್ಕೋಬೇಕು ಅಂತಿದೆ ಕಣೆ. hosa varsha ಬಂದು ನಮ್ಮ ವಯಸ್ಸನ್ನು ಹೆಚ್ಚಿದೆ ಅಂತ ಮರೆತು ಬಿಡಬೇಡಿ. ಅಬ್ಬಾ ಶಾರದಾ, ನನ್ನ ಆಸೆ ಇಲ್ಲ ಅಂತ ಹೇಳ್ಬೇಡ್ವೆ. ಹೋಗಿ ಹಿತ್ಲಲ್ಲಿ ಸ್ಟೂಲ್ ಹಾಕೊಂಡು ಕೂತ್ಕೊಳ್ಳಿ, ನಾನ್ ಹೋಗಿ ಆಯಿಲ್ ತಗೊಂಬರ್ತೀನಿ ಎಂದು ಹೇಳುತ್ತಲೇ ಪ್ರಸಾದ್ ಎದ್ದು ಸಂತೋಷದಿಂದ ಅಲ್ಲಿಂದ ಹೊರಟು ಹೋಗುತ್ತಾನೆ. ಹರೀಶು, ಭವ್ಯ, ಹೇಳಿ ಹೇಳಿ, hosa varsha ಹೀಗೆ ಮುದ್ದಾಗಿ ಮಲ್ಕೊಂಡಿದ್ರೆ ವರ್ಷವಿಡೀ ಹೀಗೆ ಮಲ್ಕೋತೀರಾ, ಎದ್ದೇಳಿ ಎಂದು ಹೇಳುತ್ತಲೇ ಕಣ್ಣು ತೆಗೆದ ಹರೀಶ್ ಸಂತೋಷ ಪಡುತ್ತಾ, ಅಂದ್ರೆ ನಾನು ಹೇಳಲ್ಲ ಅಜ್ಜಿ, ಹೀಗೆ ಮಲ್ಕೊಂಡಿರ್ತೀನಿ, ನೀನು ತಾತಯ್ಯ ಹೋಗಿ ಸ್ನಾನ ಮಾಡ್ಕೊಂಡ್ ಬನ್ನಿ ಹೋಗಿ. ತಾತಂಗೆ ತಕ್ಕ ಮೊಮ್ಮಗ ಅಲ್ಲ, ಆ ಬುದ್ಧಿ ಎಲ್ಲಿಗೆ ಹೋಗುತ್ತೆ? ಮಕ್ಕಳೇ ಎದ್ದೇಳಿ, ಇಲ್ಲ ಅಂದ್ರೆ ನಿಮ್ಮಮ್ಮ ತಣ್ಣನೆ ನೀರ್ ತಂದು ನಿನ್ ಮೇಲೆ ಸುರಿತಾಳೆ, ಇನ್ನು ನಿಮ್ಮಿಷ್ಟ ಎಂದು ಶಾರದಾ ಅನ್ನುತ್ತಲೇ ಮಕ್ಕಳು ಹರೀಶ್ ಭವ್ಯ ಇಬ್ಬರು ನಿದ್ರೆಯಿಂದ ಎದ್ದು, ಅಮ್ಮೋ ತಣ್ಣನೆ ನೀರ ನಮಗ್ ಬೇಡ ಅನ್ನುತ್ತಾ ಓಡ್ ಹೋಗಿ ವಾಶ್ರೂಮ್ ಹತ್ರ ಹೋಗ್ತಾರೆ. ಅದು ನೋಡಿ ಶಾರದಾ ನಗುತ್ತಾಳೆ. ಹಿತ್ತಲಿನಲ್ಲಿ ಸ್ಟೂಲ್ ಮೇಲೆ ಕೂತ್ಕೊಂಡು ನಡುಗುತ್ತಿರುವ ಪ್ರಸಾದನ ಹತ್ತಿರಕ್ಕೆ ಆಯಿಲ್ ತಗೊಂಡು ಬರ್ತಾಳೆ. ಪ್ರಸಾದ್ ಶಾರದಾ ಬರುವುದನ್ನು ನೋಡಿ ಸಂತೋಷ ಪಡುತ್ತಾನೆ. ಶಾರದಾ ಆಯಿಲ್ ಇಟ್ಟು ತಲೆ ಮೇಲೆ ಪ್ರೇಮದಿಂದ ಪ್ರಸಾದನಿಗೆ ತಿಕ್ಕುತ್ತಾ ಇರುತ್ತಾಳೆ. ಇನ್ನು Anamika ವಾಶ್ರೂಮ್ ಹತ್ರ ನಾನು ಅಂದ್ರೆ ನಾನು ಅಂತ ಜಗಳವಾಡ್ಕೋತಾ ಇರುವ ಮಕ್ಕಳ ಹತ್ರ ಬರ್ತಾಳೆ. ಇಬ್ಬರನ್ನು ವಾಶ್ರೂಮ್ಗೆ ಕರ್ಕೊಂಡು ಹೋಗಿ ಉಗುರು ಬೆಚ್ಚಿನ ನೀರಿನಿಂದ ಸ್ನಾನ ಮಾಡಿಸುತ್ತಾಳೆ. ಹಾಗೆ ತಮಾಷೆಯಾಗಿ ಆ ಮನೆಯಲ್ಲಿ ಸಮಯ ಕಳೆದು ಹೋಗಿ ಬೆಳಿಗ್ಗೆ ಎಂಟು ಗಂಟೆಯಾಗುತ್ತೆ. ಅತ್ತೆ ಸೊಸೆಯರ ಕುಟುಂಬ ಹೊಸ ಬಟ್ಟೆಗಳಿಂದ ಅವರಿಬ್ಬರು ಸೇರಿ ತಯಾರು ಮಾಡಿದ ಪುಳಿಯೋಗರೆಯನ್ನು ಹತ್ತಿರದಲ್ಲೇ ಇರುವ ಗುಡಿಯ ಹತ್ತಿರ ತಗೊಂಡು ಹೋಗ್ತಾರೆ. ಅಲ್ಲಿ ಪೂಜಾರಿಯವರು ಅತ್ತೆ ಸೊಸೆಯರಿಬ್ಬರನ್ನು ನೋಡುತ್ತಾರೆ. ಅಮ್ಮ, ಪುಳಿಯೋಗರೆಯನ್ನ ಮೊದಲು ದೇವರಿಗೆ ನೈವೇದ್ಯ ಮಾಡಿ ಕೊಡ್ತೀನಿ, ಆ ನಂತರ ನೀವು ಗುಡಿಗೆ ಬಂದ ಭಕ್ತರಿಗೆ ಪ್ರಸಾದದ ಹಾಗೆ ತಗೊಂಡೋಗಿ ಇದನ್ ಕೊಡಿ. ಹಾಗೆ ಪೂಜಾರಿಯವರೇ ಎಂದು ತೆಗೆದುಕೊಂಡು ಬಂದ ಪುಳಿಯೋಗರೆಯನ್ನು ಕೊಡುತ್ತಾಳೆ. ಪೂಜಾರಿ ಆ ಪುಳಿಯೋಗರೆಯನ್ನು ತೆಗೆದುಕೊಂಡು ದೇವತೆಗೆ ನೈವೇದ್ಯವಾಗಿಟ್ಟು ಅತ್ತೆ ಸೊಸೆಯರು ಅವರ ಕುಟುಂಬದ ಮೇಲೆ ಅರ್ಚನೆ ಮಾಡಿ ತಿರುಗಿ ಹಾಲ್ಗೆ ಬರ್ತಾನೆ. ಅಮ್ಮ, ಈ ಹೊಸ ವರ್ಷವಾದರೂ ನಮಗೆ ಸೇರಿ ಬರೋ ಹಾಗೆ ನೋಡು ತಾಯಿ, ಮಾಡಿದ ಪಾಪಗಳನ್ನೆಲ್ಲ ಕ್ಷಮಿಸಮ್ಮ. ಅಮ್ಮ, ಯಾವತ್ತಿಗೂ ನಾವು ಸಂತೋಷವಾಗಿ ಇರೋ ಹಾಗೆ ನೋಡು ತಾಯಿ ಎಂದು ಅತ್ತೆ ಸೊಸೆಯರಿಬ್ಬರು ಆ ಅಮ್ಮನವರನ್ನು ಬೇಡಿಕೊಳ್ಳುತ್ತಾರೆ. ಆ ನಂತರ ಪೂಜಾರಿ ಕೊಟ್ಟ ಪುಳಿಯೋಗರೆಯನ್ನು ಒಂದು ಕಡೆ ಇಟ್ಟುಕೊಂಡು ಗುಡಿಗೆ ಬಂದವರೆಲ್ಲರಿಗೂ ಪ್ರಸಾದದ ಹಾಗೆ ಹಂಚುತ್ತಾ ಇರುತ್ತಾರೆ. ಮಕ್ಕಳು ಹರೀಶ್ ಭವ್ಯ ಆಡ್ತಾ ಇರ್ತಾರೆ. ಪ್ರಸಾದ್ ರಮೇಶು ಗುಡಿಯಲ್ಲಿ ಒಂದು ಕಡೆ ಕೂತ್ಕೊಂಡು ತಮ್ಮ ಕಷ್ಟ ಸುಖ ಮಾತನಾಡಿಕೊಳ್ತಾ ಇರ್ತಾರೆ. ಹಾಗೆ ಈ ಮಧ್ಯತರಗತಿ ಅತ್ತೆ ಸೊಸೆಯರು ಹೊಸ ವರ್ಷವನ್ನು ತಮ್ಮದಾದ ಶೈಲಿಯಲ್ಲಿ ನಡೆಸಿಕೊಳ್ಳುತ್ತಾರೆ. ಅರೆ, ನೀವು ಈ new year ಈವೆಂಟ್ ಅನ್ನ ಯಾವ ರೀತಿ ನಡೆಸ್ಕೋಬೇಕು ಅಂತ ಪ್ಲಾನ್ ಮಾಡಿದ್ದೀರಾ? ಕಮೆಂಟ್ ರೂಪದಲ್ಲಿ ಹೇಳಿ. ಹಾಗೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮಹಡಿ ಮನೆಯ ಮುಂದೆ ಬೆಲೆ ಬಾಳುವ ಕೆಂಪನೆಯ ಕಾರು ನಿಂತಿರುತ್ತದೆ. ಅದರಲ್ಲಿ ಮಿಂಚುತ್ತಿರುವ ಒಡವೆ ಹಾಕಿಕೊಂಡು ಸುಶೀಲಾ ಕೂತಿರುತ್ತಾಳೆ. ಅವಳ ಪಕ್ಕದಲ್ಲಿ ಸೂಟು ಬೂಟು ಹಾಕಿಕೊಂಡು ಕುಳಿತಿರುತ್ತಾನೆ ಅವಳ ಗಂಡ ಭೂಷಣ್. ಸುಶೀಲಾ ಪಕ್ಕದಲ್ಲೇ ನೋಡ್ತಾ, ವಿವೇಕ್, ಎರಡೇಟ್ ಕೊಟ್ಟಾದ್ರೂ ಸರಿ ಅನಾಮಿಕಳನ್ ಕರ್ಕೊಂಬಾ, ಕೋಟಿ ರೂಪಾಯಿ ಕೊಟ್ಟು ಕೊಂಡ್ಕೊಂಡಿದೀವಿ, ಅವಳನ್ನ ಬಿಡಬಾರ್ದು. ಹೌದು ಮಗನೇ, ಕೋಟಿ ರೂಪಾಯಿಗೆ ಅನಾಮಿಕಳನ್ನ ನಮಗೆ ಅವಳ ಅತ್ತೆ ಶಾರದಾ ಮಾರಿದಾಳೆ, ಗಟ್ಟಿಯಾಗಿ ಬಲವಾಗಿ ಎಳ್ಕೊಂಬಾ ಎಂದು ಅನ್ನುತ್ತಾನೆ. ಮನೆಯೊಳಗಿಂದ ಅನಾಮಿಕಳ ಕೈಗಳನ್ನು ಹಿಡಿದುಕೊಂಡು ವಿವೇಕ್ ಗಟ್ಟಿಯಾಗಿ ಎಳೆಯುತ್ತಾ ಇರುತ್ತಾನೆ. Anamika ಅಳುತ್ತಾ ಇರುತ್ತಾಳೆ. ಶಾರದಾ ಅನಾಮಿಕಳನ್ನು ಹಿಂದಿನಿಂದ ದಬ್ಬುತ್ತಾ ಇರುತ್ತಾಳೆ. ಬೇಡ ಅತ್ತೆ, ನನ್ನನ್ನು ಅವ್ರಿಗೆ ಮಾರ್ಬೇಡಿ. ಅಯ್ಯೋ ಹುಚ್ಚು ಸೊಸೆ, ಕೋಟಿ ರೂಪಾಯಿ ತಗೊಂಡು ನಿನ್ನನ್ನ ಅವರಿಗೆ ಮಾರಾಟ ಮಾಡಿದ್ದೀನಿ. ಈಗ ನೀನು ಅವ್ರ ಹತ್ರ ಹೋಗಲ್ಲ ಅಂದ್ರೆ ತಗೊಂಡ ಕೋಟಿಗೆ ಮತ್ತೊಂದು ಕೋಟಿ ಪೆನಾಲ್ಟಿಯಾಗಿ ಕೊಡು ಅಂದಿದ್ದಾರೆ ಸೊಸೆ. ಅವ್ರ ಜೊತೆ ಹೊರಟೋಗು, ನಿನ್ನಲ್ಲಿ ಮಹಾರಾಣಿ ಹಾಗೆ ನೋಡ್ಕೋತಾರೆ. ನಾನು ಹೋಗಲ್ಲ ಅತ್ತೆ, ನನಗಲ್ಲಿ ಮಹಾರಾಣಿ ಯೋಗ ಬೇಡ, ಇಲ್ಲಿ ಕೆಲಸದವಳಾಗಿ ಇರ್ತೀನಿ, ನಾನು ಅಲ್ಲಿಗೆ ಹೋಗಲ್ಲ ಅತ್ತೆ ಎಂದು Anamika ಬೇಡಿಕೊಳ್ಳುತ್ತಾ ಇರುತ್ತಾಳೆ. ವಿವೇಕ್ ಎಳೆಯುತ್ತಾ ಇರುತ್ತಾನೆ. ಶಾರದಾ ಹಿಂದಿನಿಂದ ಬಲವಾಗಿ ತಳ್ಳುತ್ತಾ ಇರುತ್ತಾಳೆ.
ಏನಯ್ಯ ವಿವೇಕು, ಒಂದು ಹೆಣ್ಣು ಹುಡುಗಿನ ಎಳೆಯಲಾರ್ದೆ ಹೋಗ್ತಾ ಇದೀಯಾ, ಗಟ್ಟಿಯಾಗಿ ಇಳಿ ಎಂದು ಶಾರದಾ ಅನ್ನುತ್ತಲೇ ವಿವೇಕ್ಗೆ ಕೋಪ ಬರುತ್ತದೆ. ಹಲ್ಲು ಕಡಿಯುತ್ತಾ ಗಟ್ಟಿಯಾಗಿ ಅನಾಮಿಕಳ ಕೈಗಳನ್ನು ಹಿಡಿದುಕೊಂಡು ಎಳೆಯುತ್ತಾ ಕಾರಿನ ಹತ್ರ ಕರ್ಕೊಂಡು ಬರ್ತಾನೆ. ಆಗ ಅನಾಮಿಕಳ ಮಕ್ಕಳು ಹರೀಶ್ ಭವ್ಯ ಸ್ಕೂಲಿನಿಂದ ಮನೆಗೆ ಬರುತ್ತಾರೆ. ಮನೆಗೆ ಸ್ವಲ್ಪ ದೂರದಲ್ಲಿ ನಿಂತು ಹೋಗಿ ಅಳುತ್ತಿರುವ ತಮ್ಮ ತಾಯಿ ಅನಾಮಿಕಳ ಕಡೆ ನೋಡುತ್ತಾರೆ. ವಿವೇಕ್ ಬಲವಾಗಿ ಅನಾಮಿಕಳನ್ನು ಕಾರಿನಲ್ಲಿ ಹತ್ತಿಸುತ್ತಾ ಇರ್ತಾನೆ. ಆಗ ಹರೀಶ್ ಕೋಪದಿಂದ, ಏಯ್ ನಮ್ಮಮ್ಮನ್ ಬಿಟ್ಬಿಡು ಎಂದು ಕೈಯಲ್ಲಿರುವ ಲಂಚ್ ಬ್ಯಾಗ್ ಅನ್ನು ಬಿಟ್ಟು ಅನಾಮಿಕಳ ಹತ್ತಿರಕ್ಕೆ ಓಡಿ ಬರುತ್ತಾನೆ. ಆವೇಶದಿಂದ ಸುತ್ತಲೂ ನೋಡುತ್ತಿರುವ ಭವ್ಯಳಿಗೆ ಒಂದು ಕಲ್ಲು ಕಾಣಿಸುತ್ತದೆ. ಭವ್ಯ ಆ ಕಲ್ಲನ್ನು ಹಿಡಿದುಕೊಂಡು ಕಾರಿನ ಹತ್ತಿರ ಓಡ್ಕೊಂಡು ಬರ್ತಾ ಇರ್ತಾಳೆ. ವಿವೇಕ್ ಅನಾಮಿಕಳನ್ನು ಕಾರಿನಲ್ಲಿ ಹತ್ತಿಸುತ್ತಾನೆ. ಕಾರಿನ ಹತ್ತಿರಕ್ಕೆ ಬಂದ ಹರೀಶ್ನನ್ನು ಶಾರದಾ ಗಟ್ಟಿಯಾಗಿ ಹಿಡ್ಕೋತಾಳೆ. ಭವ್ಯ ತನ್ನ ಕೈಯಲ್ಲಿರುವ ಕಲ್ಲಿನಿಂದ ಕಾರಿಗೆ ಹೊಡೆಯುತ್ತಾಳೆ. ವಿವೇಕ್ ಕಾರನ್ನು ಸ್ಟಾರ್ಟ್ ಮಾಡ್ತಾನೆ. ಶಾರದಾ ಹಿಡಿದುಕೊಂಡ ಹರೀಶ್ ಕೋಪದಿಂದ ತನ್ನ ಕೈಯಲ್ಲಿರುವ ಸ್ಮಾರ್ಟ್ ವಾಚ್ ಅನ್ನು ತೆಗೆದು ವಿವೇಕ್ ಮೇಲೆ ಬಿಸಾಕುತ್ತಾನೆ. ಆ ಸ್ಮಾರ್ಟ್ ವಾಚ್ ಕಾರಿನೊಳಗೆ ಬಿದ್ದು ಹೋಗುತ್ತೆ. ಕಾರು ಅಲ್ಲಿಂದ ಹೊರಟು ಹೋಗುತ್ತೆ. ಇಬ್ಬರನ್ನು ಕೈಯಿಂದ ಹಿಡಿದುಕೊಂಡು ಮನೆಯೊಳಗೆ ಬರುತ್ತಾಳೆ ಶಾರದಾ. ಹರೀಶ್ ಭವ್ಯರು ಕೋಪದಿಂದ ಶಾರದಳನ್ನು ಬೈತಾ ಇರ್ತಾರೆ. ಕೋಪ ಬಂದು ಶಾರದಾ ಮಕ್ಕಳನ್ನು ಚೆನ್ನಾಗಿ ಹೇಗಂದ್ರೆ ಹಾಗೆ ಹೊಡಿತಾಳೆ. ಮಕ್ಕಳು ಅಳ್ತಾ ಇರ್ತಾರೆ. ಮಕ್ಕಳನ್ನು ಹೊಡೆದು ಹೊಡೆದು ಸುಸ್ತಾದ ಶಾರದಾ ಅಲ್ಲಿಂದ ತನ್ನ ರೂಮ್ ಕಡೆಗೆ ಹೊರಟು ಹೋಗುತ್ತಾಳೆ. ಆಗ ಕೆಳಗೆ ಬಿದ್ದ ತನ್ನ ಸೆಲ್ ಫೋನ್ ಅನ್ನು ಮರೆತು ಹೋಗುತ್ತಾಳೆ ಶಾರದಾ. ಅದು ನೋಡಿದ ಹರೀಶ್ ತಮ್ಮ ತಂದೆ ರಮೇಶನಿಗೆ ಫೋನ್ ಮಾಡ್ತಾನೆ. ರಮೇಶ್ ಬಸ್ಸಲ್ಲಿ ಇರ್ತಾನೆ. ಕೆಲಸದ ಮೇಲೆ ಬೇರೆ ದೇಶಕ್ಕೆ ಹೋಗಿ ತಿರುಗಿ ಮನೆಗೆ ಬರ್ತಾ ಇರ್ತಾನೆ. ಹರೀಶ್ ಅಳುತ್ತಾ ನಡೆದ ವಿಷಯವನ್ನೆಲ್ಲ ಹೇಳುತ್ತಾನೆ. ಬಸ್ನಲ್ಲಿರುವ ರಮೇಶ್ ಗಾಬರಿ ಆಗ್ತಾ ಇರ್ತಾನೆ. ಮಕ್ಕಳೇ, ನೀವು ಭಯಪಡಬೇಡಿ, ನಾನು ಬರ್ತಾ ಇದ್ದೀನಲ್ಲ, ಅಮ್ಮಂಗೆ ಏನೂ ಆಗಲ್ಲ. ಇಷ್ಟಕ್ಕೂ ತಾತ ಎಲ್ಲಿದ್ದಾರೆ? ತಾತಯ್ಯ ಮನೆ ಹತ್ರ ಇಲ್ಲ ಅಪ್ಪ, ಎಲ್ಲಿಗೆ ಹೋಗಿದ್ದಾರೋ ಏನೋ. ಸರಿ ಸರಿ ಮಕ್ಕಳೇ, ನೀವು ಭಯಪಡ್ಬೇಡಿ, ನಾನ್ ಬರ್ತಾ ಇದ್ದೀನಿ, ಅಮ್ಮಂಗೆ ಏನೂ ಆಗಲ್ಲ ಎಂದು ಹೇಳಿ ರಮೇಶ್ ಫೋನ್ ಇಡುತ್ತಾನೆ. ಹರೀಶ್ ಭವ್ಯ ಅಳುತ್ತಾ ಇರ್ತಾರೆ. ರಮೇಶ್ ತಕ್ಷಣ ತನ್ನ ತಂದೆ ಪ್ರಸಾದ್ಗೆ ಫೋನ್ ಮಾಡ್ತಾ ಇರ್ತಾನೆ. ಆದರೆ ಅವನ ಫೋನ್ ಏನಕ್ಕೆ ಸಿಗ್ತಾ ಇರಲ್ಲ. ರಮೇಶ್ ಟೆನ್ಷನ್ ಮಾಡ್ತಾ ಇರ್ತಾನೆ. ಬಸ್ಸು ಹಾಗೆ ಮುಂದಕ್ಕೆ ಹೋಗ್ತಾ ಇರುತ್ತೆ. ಶಾರದಾ ಬೆಡ್ ಮೇಲೆ ಹರಡಿಕೊಂಡ ದುಡ್ಡನ್ನು ನೋಡಿ ಸಂತೋಷ ಪಡುತ್ತಾ ಇದ್ದರೆ ಅವಳ ಗಂಡ ಪ್ರಸಾದ್ ಕೋಪದಿಂದ ಆಗಲೇ ಮನೆಗೆ ಬರುತ್ತಾನೆ. ಕೋಪದಿಂದ ಗಟ್ಟಿಯಾಗಿ, ಶಾರದಾ, ನಾನು ಕೇಳಿದ್ದು ನಿಜವೇನಾ? ಗಟ್ಟಿಯಾಗಿ ಅರಚಬೇಡಿ, ನನ್ಗೇನು ಕಿವಿಡಲ್ಲ. ಹೊರಗಡೆ ಮಕ್ಕಳು ಅಳ್ತಾ ಇದ್ದಾರೆ. Anamika ಎಲ್ಲಿಗೆ ಹೋದ್ಲು? ಅಳ್ತಾ ಇರೋ ಮಕ್ಕಳು ಹೇಳಲಿಲ್ವಾ ನಿಮ್ಗೆ? ಅದೇ ಅವರ ಮಮ್ಮಿ ಸೊಸೆ Anamika ಎಲ್ಲಿಗೆ ಹೋಗಿದ್ದಾಳೆ ಅಂತ ಹೇಳಲಿಲ್ವಾ? ಅಂದ್ರೆ ಮಕ್ಕಳು ಹೇಳಿದ್ದು ನಿಜ ಅನ್ನೋ ಮಾತು. ಅವ್ರು ಏನ್ ಹೇಳಿದರೋ ನನಗ್ ಗೊತ್ತಿಲ್ಲ, ನಾನ್ ಹೇಳೋದು ಮಾತ್ರ ನಿಜ. ಪ್ರಜ್ಞೆನಲ್ಲೇ ಇದ್ದು ಹೇಳ್ತಾ ಇದ್ದೀನಿ ಕೇಳಿ. ನನಗೆ ಬೇಕಾಗಿದ್ದ ದುಡ್ಡಿಗಾಗಿ ಸೊಸೆ ಅನಾಮಿಕಳನ್ನ ಕೋಟಿ ರೂಪಾಯಿಗೆ ಮಾರಿದ್ದೀನಿ ಎಂದು ಶಾರದಾ ಹೇಳುತ್ತಲೇ ಪ್ರಸಾದನಿಗೆ ಮತ್ತಷ್ಟು ಕೋಪ ಬರುತ್ತೆ. ಬೀಸಿ ಎಳೆದು ಶಾರದಳ ಕೆನ್ನೆ ಮೇಲೆ ಹೊಡೆಯುತ್ತಾನೆ. ಅದರಿಂದ ಶಾರದಾ ಕೋಪದಿಂದ ತಿರುಗಿ ಹೊಡೆಯೋದಿಕ್ಕೆ ಪ್ರಸಾದ್ ಮೇಲಕ್ಕೆ ಕೈ ಎತ್ತುತ್ತಾಳೆ. ಅದು ನೋಡಿ, ಹೊಡಿ ಶಾರದಾ ಹೊಡಿ, ಹೊಡೆಯೋದಕ್ಕೆ ಕೈ ಎತ್ತಿ ನಿಂತ್ಬಿಟ್ಟೆ ಯಾಕೆ, ಹೊಡಿ.
ನಿಮ್ಮನ್ನ ಹೊಡೆದು ನನಗೆ ಬಂದ ಕೋಟಿ ರೂಪಾಯಿ ಸಂತೋಷನ ಹಾಳ್ ಮಾಡ್ಕೊಳ್ಳಲ್ಲ. ಹೀಗೆ ನೋಡಿ, ನಿಮ್ಮೆಲ್ಲರಿಗೂ ಗೊತ್ತು ನನಗೆ ದುಡ್ಡಿನ ಹುಚ್ಚು ಬಹಳ ಇದೆ ಅಂತ. ಆ ದುಡ್ಡಿಗಾಗಿ ಏನು ಮಾಡೋದಕ್ಕೂ ಹಿಂಜರಿಯೋದಿಲ್ಲ ನಾನು ಅಂತ. ದುಡ್ಡಿಗಾಗಿ ಮತ್ತಷ್ಟು ನೀಚವಾದ ಕೆಲಸ ಮಾಡ್ತೀಯ ಅಂದ್ಕೊಂಡಿರ್ಲಿಲ್ಲ ಶಾರದಾ. ನೀಚನೂ ಅಲ್ಲ, ನಿಕೃಷ್ಟನೂ ಅಲ್ಲ, ದುಡ್ಡಿನ ಮಹಾತ್ಮೆ ಅಷ್ಟೇ. ಈಗ ಬಂದು ಯಾರಾದ್ರೂ ಇಪ್ಪತ್ತೈದು ಲಕ್ಷ ಕೊಡ್ತೀನಿ ನಿನ್ ಗಂಡನ್ ಮಾರು ಅಂದ್ರೆ ಆ ದುಡ್ಡನ್ನ ತಗೊಂಡು ನಿಮ್ಮನ್ ಕೂಡ ಮಾರಾಟ ಮಾಡ್ತೀನಿ. ಛೀ, ನೀನು ಮನುಷ್ಯ ಅಲ್ವೇ, ಮನುಷ್ಯ ರೂಪದಲ್ಲಿರುವ ದುಡ್ಡಿನ ಪಿಶಾಚಿ ಎಂದು ಅನ್ನುತ್ತಲೇ ಶಾರದಳಿಗೆ ಪ್ರಸಾದ್ ಸ್ವಲ್ಪವೂ ಹಿಡಿಸುವುದಿಲ್ಲ. ನಂತರ ಶಾರದಾ ಪ್ರಸಾದ್ನನ್ನು ಆ ರೂಮಿನಿಂದ ಹಾಲ್ಗೆ ತಳ್ಳಿ ಬಾಗಿಲು ಹಾಕಿಕೊಳ್ಳುತ್ತಾಳೆ. ಪ್ರಸಾದ್ ದುಃಖ ಪಡುತ್ತಾ ಅಳುತ್ತಿರುವ ಮಕ್ಕಳ ಹತ್ತಿರಕ್ಕೆ ಬರುತ್ತಾನೆ. ಅವರನ್ನು ಸಮಾಧಾನಿಸುತ್ತಾ ಇರ್ತಾನೆ. ಅಳ್ಬೇಡಿ ಮಕ್ಕಳೇ, ಮಮ್ಮಿಗೇನೂ ಆಗಲ್ಲ, ಮಮ್ಮಿನ ಹೇಗಾದ್ರೂ ಕಾಪಾಡ್ಕೊಳ್ಳೋಣ. ಈ ವಿಷಯ ಮಗನಿಗೆ ಫೋನ್ ಮಾಡಿ ನಾನು ಹೇಳ್ತೀನಿ, ಅಪ್ಪ ಬಂದು ಅಮ್ಮನನ್ನ ಕಾಪಾಡ್ತಾರೆ, ನೀವೇನು ಗಾಬರಿ ಆಗ್ಬೇಡಿ. ನಾನು ಹೇಳಿದ್ದೀನಿ ತಾತಯ್ಯ, ಅಪ್ಪ ಬಸ್ಸಲ್ಲಿದ್ದಾರಂತೆ, ಮನೆಗ್ ಬರ್ತಾ ಇದ್ದಾರಂತೆ ಎಂದು ಹೇಳುತ್ತಿರುವಾಗಲೇ ರಮೇಶ್ ಗಾಬರಿಯಿಂದ ಸರಾಸರಿ ಮನೆಗೆ ಬರುತ್ತಾನೆ. ಅಳುತ್ತಿರುವ ಮಕ್ಕಳನ್ನು ನೋಡಿ ಗಾಬರಿಯಾಗ್ತಾ ಇರ್ತಾನೆ. ಮಗು ಹರೀಶು, ಏನಾಯ್ತೋ? ಮಮ್ಮಿ ಎಲ್ಲಿಗೆ ಹೋದ್ಲು? ಮಗು ರಮೇಶು, ದುಡ್ಡಿಗೆ ಆಸೆ ಬಿದ್ದು ಕೋಟಿ ರೂಪಾಯಿಗಾಗಿ ಸೊಸೆನ ಮಾರಾಟ ಮಾಡಿದ್ಲು ನಿಮ್ಮಮ್ಮ ಎಂದು ಹೇಳುತ್ತಲೇ ರಮೇಶ್ ಕಣ್ಣೀರು ಹಾಕಿಕೊಳ್ಳುತ್ತಾನೆ. ಯಾರೋ ಒಬ್ಬ ವ್ಯಕ್ತಿ ಉದ್ದವಾಗಿದ್ದಾನೆ ಅಪ್ಪ, ಅಮ್ಮನ ಕೈನ ಹಿಡ್ಕೊಂಡು ಗಟ್ಟಿಯಾಗಿ ಎಳ್ಕೊಂಡು ಕಾರನ್ ಹತ್ಸಿದ್ರು. ಅಜ್ಜಿ ನನ್ನನ್ನ ಹಿಡ್ಕೊಂಡಿದ್ರು, ಇಲ್ಲ ಅಂದ್ರೇನಾ ನಾನು ಕೂಡ ಕಾರ್ ಹತ್ತುತ್ತಾ ಇದ್ದೆ ಅಪ್ಪ. ಮಕ್ಕಳೇ, ಮಮ್ಮಿನ ಯಾವ ಕಡೆ ಕರ್ಕೊಂಡೋದ್ರು ನೀವು ನೋಡಿದ್ರಾ? ನೋಡಿದೀವಿ ತಾತಯ್ಯ. ಸರಿ ಬನ್ನಿ, ನೀವು ಕಾರನ್ ನೋಡಿದ್ರೆ ಗುರುತು ಹಿಡಿತೀರಲ್ಲ? ಹಿಡಿತೀನಿ ತಾತ, ಕೆಂಪನೆ ಕಾರು. ಹಬ್ಬ, ಕೆಂಪು ಕಾರುಗಳು ಬಹಳ ಇದೆ ತಾಯಿ, ಕಾರ್ ನಂಬರ್ ಏನಾದ್ರೂ ನೋಡಿದ್ರಾ? ಇಲ್ಲ ತಾತಯ್ಯ. ಅಪ್ಪ, ಈಗ ಅನಾಮಿಕಳನ್ನು ನಾವು ಹೇಗೆ ಕಾಪಾಡ್ಕೋಬೇಕಪ್ಪ? ಅಪ್ಪ, ಮಮ್ಮಿನ ಯಾರ್ ತಕೊಂಡ್ ಹೋದ್ರು, ಎಲ್ಲಿಗ್ ತಕೊಂಡ್ ಹೋದ್ರು ಅಜ್ಜಿಗೆ ಗೊತ್ತಲ್ಲ, ಹೋಗಿ ಅಜ್ಜಿನೇ ಕೇಳೋಣ. ಎಷ್ಟು ಹೇಳಿದ್ರು ಹೊಡೆದ್ರು ಸರಿ, ನಿಮ್ಮ ಅಜ್ಜಿ ಹೇಳಲ್ಲ ತಾಯಿ. ದುಡ್ಡಿನ ಹುಚ್ಚಿನಿಂದ ಬೇಕಂತೆ ಅಲ್ವಾ ಕೋಟಿ ರೂಪಾಯಿಗೆ ನಿಮ್ಮಮ್ಮ ಅನಾಮಿಕಳನ್ನ ಮಾರಾಟ ಮಾಡಿದಾಳೆ. ಅಂತವಳು ನಿಜ ಹೇಳ್ತಾಳೆ ಅಂತ ನಾವ್ ಹೇಗ್ ಅಂದ್ಕೋತೀವಿ ಹೇಳು? ಅದು ಕೂಡ ನಿಜನೇ ಅಪ್ಪ, ಆದ್ರೆ ಈಗ ಅನಾಮಿಕಳನ್ನ ಹೇಗೆ ಕಾಪಾಡ್ಕೋಬೇಕು? ಮಗು ರಮೇಶು, ತಡ ಮಾಡದೆ ಪೊಲೀಸ್ ಸ್ಟೇಷನ್ಗೆ ಹೋಗೋಣ, ಕಂಪ್ಲೇಂಟ್ ಕೊಡೋಣ ಬಾರೋ ಮಗು. ನಾನು ಅದೇ ಅನ್ಕೊಂಡಿದ್ದೀನಪ್ಪ, ಬಾ ಹೋಗೋಣ. ತಾತಯ್ಯ ಹೇಳಿದ ಹಾಗೆ ಕಾರಿನ ನಂಬರ್ ನೋಡಿದ್ರೆ ಚೆನ್ನಾಗಿರ್ತಾ ಇತ್ತು, ಆದ್ರೆ ನಾನು ತಂಗಿ ಯಾರು ಆ ಕಾರಿನ ನಂಬರ್ ನೋಡ್ಲಿಲ್ಲ ಅಪ್ಪ. ಇಲ್ಲ ಅಂದ್ರೆ ಕೋಪದಿಂದ ನನ್ ಕೈಯಲ್ಲಿರುವ ಸ್ಮಾರ್ಟ್ ವಾಚ್ ಅನ್ನ ಅಮ್ಮನ್ಗೆ ಕರ್ಕೊಂಡು ಹೋಗ್ತಾ ಇರೋ ವ್ಯಕ್ತಿಗೆ ಹೊಡೆದೆ.
ಆಗ ಅವನೇನೋ ತಪ್ಪಿಸ್ಕೊಂಡ, ಆದ್ರೆ ನನ್ ವಾಚ್ ಹೋಗಿ ಕಾರಲ್ಲಿ ಬಿದ್ದ್ಬಿಟ್ಟಿದೆ ಎಂದು ಹರೀಶ್ ಹೇಳುತ್ತಲೇ ರಮೇಶನ ಮುಖ ಸಂತೋಷದಿಂದ ಬೆಳಗಿ ಹೋಗುತ್ತೆ. ಮಗು ಹರೀಶು, ನಿಮ್ಮಮ್ಮ ಎಲ್ಲಿದ್ದಾಳೋ ತಿಳಿದು ಹೋಗುತ್ತೆ, ನಿಮ್ಮಮ್ಮಿನ ನೀನೇ ಕಾಪಾಡ್ದೆ ಮಗನೇ ಎಂದು ಸಂತೋಷ ಪಡುತ್ತಾ ಇದ್ದರೆ ಪ್ರಸಾದ್, ಹರೀಶ್, ಭವ್ಯ ವಿಚಿತ್ರವಾಗಿ ನೋಡ್ತಾ ಇರ್ತಾರೆ. ಅಪ್ಪ, Anamika ಎಲ್ಲಿಗೆ ಹೋಗಿದ್ದಾಳೋ ನನ್ಗೆ ಅರ್ಥವಾಗಿದೆ. ಈಗ ನಾನ್ ಹೇಳೋದು ಪೂರ್ತಿಯಾಗಿ ಕೇಳಿ ಅಪ್ಪ. ಹೇಳು ಮಗನೇ, ಹೇಗಾದ್ರೂ ನಾವು ಸೊಸೆ ಅನಾಮಿಕಳನ್ನ ಕಾಪಾಡ್ಬೇಕು. ಅಪ್ಪ, ಈ ಮಧ್ಯ ಮಕ್ಕಳನ್ನ ಎತ್ಕೊಂಡು ಹೋಗೋ ಕಳ್ಳರ ಗ್ಯಾಂಗ್ ತಿರುಗ್ತಾ ಇದೆ ಅಂತ ಭಯಪಟ್ಟಿದ್ವಿ ಅಲ್ವಾ? ಹೌದು ಮಗನೇ, ಬಹಳ ಜನ ಮಕ್ಕಳನ್ನು ಕೂಡ ಎತ್ಕೊಂಡು ಹೋಗಿದ್ದಾರಲ್ಲ ಆ ಕಳ್ಳರು. ಪಾಪ ಆ ಮಕ್ಕಳನ್ನ ಏನ್ ಮಾಡ್ತಾ ಇದ್ದಾರೋ ಏನೋ. ಅಂತಹ ಸಮಸ್ಯೆ ನಮಗ್ ಬಂದ್ರೆ ಮಕ್ಕಳು ಎಲ್ಲಿಗೆ ಹೋಗಿದ್ದಾರೆ ಅಂತ ತಿಳ್ಕೊಳ್ಳೋದಕ್ಕೆ ಮಕ್ಕಳಿಗೆ ಜಿ ಪಿ ಎಸ್ ಇರುವ ವಾಚ್ ತಗೊಂಡ್ಬಂದೆ ಅಪ್ಪ. ಈಗ ನಾವು ಆ ಜಿ ಪಿ ಎಸ್ ನಿಂದ Anamika ಎಲ್ಲಿದ್ದಾಳೋ ತಿಳ್ಕೋಬಹುದು ಎಂದು ಹೇಳಿ ತನ್ನ ಸೆಲ್ ಫೋನ್ ಅಲ್ಲಿ ನೋಡುತ್ತಾನೆ. Anamika ಎಲ್ಲಿದ್ದಾಳೋ ಲೊಕೇಶನ್ ತಿಳಿದಿದ್ದರಿಂದ ರಮೇಶ್, ಪ್ರಸಾದ್ ಮಕ್ಕಳು ಪೊಲೀಸರ ಜೊತೆ ಸೇರಿ ಅಲ್ಲಿಗೆ ಬರುತ್ತಾರೆ. ಅದು ಒಂದು ಕಲ್ಯಾಣ ಮಂಟಪ. ಮದುವೆ ಮಂಟಪದ ಮೇಲೆ ವಿವೇಕ್ Anamika ಕೂತಿರ್ತಾರೆ. Anamika ಅಳ್ತಾ ಇರ್ತಾಳೆ. ಮಕ್ಕಳು ಹರೀಶ್ ಭವ್ಯರು ಅನಾಮಿಕಳನ್ನು ನೋಡಿ ಮಮ್ಮಿ ಅನ್ನುತ್ತಾ ಸಂತೋಷದಿಂದ ಅನಾಮಿಕಳ ಹತ್ತಿರಕ್ಕೆ ಹೋಗುತ್ತಾರೆ. Anamika ಮಕ್ಕಳನ್ನು ನೋಡಿ ಸಂತೋಷ ಪಡುತ್ತಾಳೆ. ವಿವೇಕ್, ಸುಶೀಲಾ, ಭೂಷಣ್ ಮೂವರು ಕಾರಿನಲ್ಲಿ ಅಲ್ಲಿಂದ ಓಡಿ ಹೋಗುತ್ತಾರೆ. ನಾನು ನಿಮ್ಮನ್ನು ಮತ್ತೆ ನೋಡ್ತೀನಿ ಅಂತ ಅಂದ್ಕೊಂಡಿರ್ಲಿಲ್ಲ ರೀ. ಇದು ನನ್ನ ದೊಡ್ಡತನ ಅಲ್ಲ Anamika, ಅದು ಮಕ್ಕಳದು. ಈ ದಿನ ಅವರೇ ನಿನ್ನನ್ನು ಕಾಪಾಡಿದ್ರು ಗೊತ್ತಾ ಎಂದು ಅನಾಮಿಕಳನ್ನು ಕರೆದುಕೊಂಡು ಮನೆಗೆ ಬರುತ್ತಾರೆ ಎಲ್ಲರೂ. ಮನೆಯಲ್ಲಿ ಶಾರದಾ ಕಾಣಿಸೋದಿಲ್ಲ. ಮನೆ ಒಳಗೆ ಹೊರಗಡೆ ಎಲ್ಲ ಕಡೆ ನೋಡುತ್ತಾರೆ, ಆದ್ರೆ ಎಲ್ಲಿಯೂ ಅವರಿಗೆ ಶಾರದಾ ಕಾಣಿಸೋದಿಲ್ಲ. ಎಲ್ಲಿಗೆ ಹೋಗಿರ್ತಾಳೆ? ದುಡ್ಡಿನ ಮೇಲೆ ಹುಚ್ಚಿನಿಂದ ಇಂಥ ಕೆಲಸ ಮಾಡ್ತಾಳೆ ಅಂತ ಗೊತ್ತಿಲ್ಲ. ಎಲ್ಲಿಗೋದ್ರೂ ಮನೆಗ್ ಬರ್ಬೇಕಲ್ಲ. ಎಷ್ಟು ರಾತ್ರಿ ಆದ್ರೂ ನಾನು ಈ ದಿನ ಮಲ್ಗಲ್ಲ. ಶಾರದಾ ಬಂದ ಮೇಲೆ ಅವಳಿಗೆ ಚೆನ್ನಾಗಿ ಹೊಡೆದ್ಮೇಲೆ ಆಗ ಮಲ್ಕೋತೀನಿ ಎಂದು ಅನ್ನುತ್ತಿರುವಾಗ ರಮೇಶನ ಸೆಲ್ ಫೋನ್ ರಿಂಗ್ ಆಗುತ್ತದೆ. ಹಲೋ ಅಮ್ಮ, ಎಲ್ಲಿದ್ಯಾ? ಸೊಸೆಗಾಗಿ ಮಗನ್ನ ಮಗಳನ್ನ ಕರ್ಕೊಂಡು ಹೋದಾಗ್ಲೇ ನನಗೆಲ್ಲ ಅರ್ಥವಾಯ್ತು ಮಗನೇ. ಖಚಿತವಾಗಿ ನೀನು ಅನಾಮಿಕಳನ್ನು ಕಾಪಾಡಿ ಮನೆ ಕರ್ಕೊಂಡ್ ಬರ್ತೀಯ ಅಂತ. ಮನೆಗೆ ಬಂದ ಮೇಲೆ ಎಲ್ರೂ ಸೇರಿ ನನ್ನೊಂದು ಆಟ ಆಡಿಸ್ತೀರಾ ಅಂತ ನಾನು ಊಹಿಸ್ದೆ ಕಣೋ. ನನ್ನ ಊಹೆ ನಿಜವಾಯ್ತು. ಅದಕ್ಕೆ ಕೋಟಿ ರೂಪಾಯಿ ಜೊತೆ ನಾನ್ ನಿಮ್ಗೆ ದೂರವಾಗಿ ಹೋಗ್ತಾ ಇದ್ದೀನಿ. ಇನ್ನು ನಾನು ನಿಮ್ಗೆ ದೊರಕೋದಿಲ್ಲ. ಬರ್ತೀನಿ ಮಗನೇ, ನೀವು ಸಂತೋಷವಾಗಿರಿ ಅಂತ ಕೋರಿಕೊಳ್ಳುವ ನಿಮ್ಮಮ್ಮ ಶಾರದಾ ಎಂದು ಶಾರದಾ ಫೋನ್ ಇಡುತ್ತಾಳೆ. ರಮೇಶ್ ಮತ್ತೆ ಫೋನ್ ಮಾಡುತ್ತಾನೆ, ಆದ್ರೆ ಈ ಸಲ ಸಿಗೋದಿಲ್ಲ. ಸೌಂಡ್ ಮಾಡುತ್ತಾ ಕಟ್ಟಾಗ್ತಾ ಇರುತ್ತೆ. ಇನ್ನು ರಮೇಶ್ ಎಲ್ಲಿಗೂ ಹೋಗದೆ ಬುದ್ಧಿವಂತಿಕೆಯಿಂದ ಕೆಲಸ ಮಾಡಿಕೊಳ್ಳುತ್ತಾ ಹೆಂಡತಿ ಮಕ್ಕಳನ್ನ ಸಂತೋಷವಾಗಿ ನೋಡಿಕೊಳ್ಳುತ್ತಾ ಇರ್ತಾನೆ. ಆದರೆ ಆ ಕೋಟಿ ರೂಪಾಯಿ ಜೊತೆ ಶಾರದಾ ಎಲ್ಲಿಗೆ ಹೋಗಿದ್ದಾಳೋ ಯಾರಿಗೂ ಗೊತ್ತಿಲ್ಲ.